ಹಲೋ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತೇನಪ್ಪ ವಿಷಯ ಅಂತಂದರೆ, ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಏನಾದರೂ ಮಾಡೋಣ ಅಂತಂದೇಳಿ ಚಿಕನ್ನು ವಿತ್ ಪಿಗ್ಗು ತರೋಣ ಅಂತ ಹೋಗ್ತಾಯಿದ್ದೀವಿ. ಏನೇ ತರದಿದ್ರು ರಂಗನಹಳ್ಳಿ ಗೇಟು ಮತ್ತು ಚೇಳೂರ್ಗೆ ಹೋಗ್ಬೇಕು. ಚೇಳೂರ್ಗೆ ಹೋಗ್ಬಿಟ್ಟು ಪಿಗ್ಗು ಮತ್ತು ಚಿಕನ್ನು ತಗೊಂಬಂದು ಭಾನುವಾರದ ಸ್ಪೆಷಲ್ ಬಾಡೂಟ ಮಾಡಿಕೊಂಡು ಊಟ ಮಾಡೋಣ ಅಂತಂದೇಳಿ. ಸೊ ಬನ್ನಿ ಹೋಗೋಣ. ಇವತ್ತು ಭಾನುವಾರ ಚೇಳೂರು ಸಂತೆ. ಪ್ರತಿ ಭಾನುವಾರ ಚೇಳೂರು ಸಂತೆ ಇರುತ್ತೆ. ನಿಯರ್ ಸಂತೆ ಆಗೋದು ಅಂತಂದರೆ ಸ್ವಲ್ಪ ನಮ್ಮ ಆಸುಪಾಸು ಹಳ್ಳಿಯವರೆಲ್ಲ ಹೋಗೋದು ಚೇಳೂರಿಗೇನೆ. ನಾನ್ ವೆಜ್ ತಿಂದೇ ಇರೋರು ಏನಾದರೂ ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ಬೇಜಾರಾಗೋಕ್ಕೆ ಹೋಗ್ಬೇಡಿ. ಸೊ ಬನ್ನಿ ಸ್ನೇಹಿತರೆ ಹೋಗೋಣ. ನಾನು ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗ್ತೀನಿ, ಹಾಗೆಯೇ ಅಲ್ಲಿ ಕೂಡ ನಾನು ತೋರಿಸ್ತೀನಿ ಯಾವ ಥರ ಏನು ಎತ್ತ ಅಂತಂದು ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಕೊನೆವರೆಗೂ ನೋಡಿ. ಚೇಳೂರು ನಮ್ಮೂರಿಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಾವು ಚೇಳೂರಿಗೆ ಹೋಗ್ಬೇಕಾದ್ರೆ ರಂಗನಹಳ್ಳಿ, ರಂಗನಹಳ್ಳಿಯಿಂದ ಮೈಸೂರು ರೋಡಲ್ಲಿ ಚೇಳೂರಿಗೆ ಹೋಗೋದು. ಈಗ ಟೈಮ್ ಎಕ್ಸಾಕ್ಟ್ ಬಂದು ಹನ್ನೆರಡು ಕಾಲು. ಇವತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ರೆಗ್ಯುಲರ್ ನನ್ನ ಪಲ್ಸರ್ ಒನ್ ಫಿಫ್ಟಿನಲ್ಲಿ ಪ್ರತಿಯೊಂದು ವೀಡಿಯೋ ಲಾಗ್ ಮಾಡ್ತಾಯಿದ್ದಿದ್ದು. ಇವತ್ತು ನಮ್ಮ ಡಿಯೋ ಡಿಯೋ ಗಾಡಿನಲ್ಲಿ ಮಾಡ್ತಾಯಿರೋದು. ಇದೇ ಫಸ್ಟ್ ಟೈಮ್. ಮಧ್ಯಾಹ್ನ ಇರೋದ್ರಿಂದ ಹನ್ನೆರಡು ಗಂಟೆ. ಈಗ ಈ ಬೇಸಿಗೆ ಕಾಲ ಬೇರೆ ಶುರು ಆಗ್ತಾ ಇರೋದ್ರಿಂದ ಹೆವಿ ಬಿಸಿಲು ಹೊಡಿತಾ ಇದೆ. ಅಪರೂಪಕ್ಕೆ ಅಲ್ಲಲ್ಲಿ ನೆರಳು ಸಿಕ್ಕಿದ್ರೆ ಒಂಥರ ಖುಷಿ ಆದಂಗೆ. ನೋಡಿ, ಈ ಟಾರ್ ರೋಡಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ. ಅಲ್ಲಲ್ಲೇ ಮರಗಳು ಇರೋ ಹತ್ರ ನೆರಳಿದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಈಗ ರಂಗನಹಳ್ಳಿ ಹತ್ತತ್ರ ಇದ್ದೀನಿ ನಾನು. ಇದೇ ಚೇಳೂರು. ಸೊ ಚೇಳೂರು ರೀಚ್ ಆದ್ವಿ ಸ್ನೇಹಿತರೆ.
ಲಿಂಗಾಯತರ ಮುಂದೆ ನೀ ಕರೆಕ್ಟಾಗಿ ಎರಡು ಕೆ ಜಿ ಇಕ್ಕು, ಹಚ್ಕೊಂಡು ತಿಂದ್ಬಿಡ್ತಾರೆ.
ಹ್ಞೂ
ನಿಮ್ಮ ಅಜ್ಜ ಎಪ್ಪತ್ತರ ಎಂಬತ್ತ ಕೊಡು, ನೀನು ಅರವತ್ತು ರೂಪಾಯಿ ನಾಟಿಗೆ ಬೀಳತ್ತ.
ಮುನ್ನೂರು ರೂಪಾಯಿ ಕೆ ಜಿ ಪಿಗ್ಗು, ಅದು ಎರಡು ಕೆ ಜಿ ತೊಗೊಂಡ್ವಿ. ನೂರ ನಲ್ವತ್ತು ರೂಪಾಯಿ ಫಾರಂ ಕೋಳಿ, ಅಂದರೆ ಕಟ್ಟಿ ಕೋಳಿ ಬರುತ್ತಲ್ಲ ಅದು, ಬೈಲರಲ್ಲ. ಬೈಲರ್ ಆಗಿದ್ರೆ ನೂರ ಎಂಬತ್ತು ರೂಪಾಯಿ. ಹಿಡ್ಕೊಳ್ಜಿ ಹಿಡ್ಕೊಳ್ಜಿ ಓಡೋಗ್ತೈತಿ, ಹಿಡ್ಕೊಳ್ಜಿ. ನೋಡು ಚೆರಿ ಹಿಂದಕ್ಕೆ ತಳ್ತಾಳೆ.
ಅದ್ರಾಗ ಹೆಂಗೆ ಮಾಡ್ತಾರೆ ನೋಡಿ ಹೇಳಿದ್ರೆ.
ಅದು ಹೆಂಗೆ ಹೆಂಗೆ ಹಾಕಿ ಹೆಂಗೆ ಹೆಂಗೆ ಮಾಡೋದು ಅಂಬೋದು ಹೇಳ್ತಾರೆ ಅಂದರೆ.
ನೀನು ಹತ್ತೋದೆ ಅವನ್ಯಾರನ್ನ ಕರ್ಕೊಂಡು.
ಇವಾಗ ಏನೇನು ಹಾಕಿರೋದು?
ಖಾರ, ಸಾಂಬಾರ, ಈರುಳ್ಳಿ, ಬೆಳ್ಳುಳ್ಳಿದು ಚೂರು, ಕೊತ್ತಂಬರಿ ಸೊಪ್ಪು, ಶುಂಠಿ, ಅರಿಶಿನ, ಮೆಣಸು ಹಾಕಿದ್ದೀವಿ.
ಹ್ಞೂ. ಸೊ ಫೈನಲಾಗಿ ಹಂದಿ ಸಾಂಬಾರು ರೆಡಿ ಆಗಿದೆ. ಇನ್ನೇನು ಊಟ ಮಾಡಬೇಕು. ಊಟ ಮಾಡಿ ಟೇಸ್ಟ್ ಹೇಗಿದೆ ತಿಳಿಸ್ತೀನಿ. ಸಾಂಬಾರು ರೆಡಿ ಆಯಿತು, ಊಟಕ್ಕೆ ಕೂತಿದ್ದೀವಿ. ಈಗ ಊಟ ಮಾಡ್ತೀವಿ. ಟೇಸ್ಟ್ ಹೇಗಿದೆ ಅದನ್ನು ಕೂಡ ಹೇಳ್ತೀನಿ. ಅದು ನೋಡ್ತಾ ಇದ್ರೇ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿದೆ. ಒಂದು ಅದು ಮಟನ್ನು ಕೂಡ ಅಷ್ಟೇ ತುಂಬ ಅದ್ಭುತವಾಗಿದೆ. ಎಲ್ರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.